ಆದ್ಯಾ, ಆದ್ಯಾ, ನಿನ್ನೆ ಯಾಕೆ ಬಂದಿರಲಿಲ್ಲ?
ಇಂಜೆಕ್ಷನ್ ಮಾಡಿಸ್ಕೊಂಡಿದ್ದು ಅಕ್ಕ.
ಯಾವ ಇಂಜೆಕ್ಷನ್? ಹಾಂ.
ನಂದು ಇಂಜೆಕ್ಷನ್.
ಜೋರ್ ಮಾತಾಡ.
ನಂದು ಇಂಜೆಕ್ಷನ್.
ಎಲ್ಲಿ ಮಾಡಿಸ್ಕೊಂಡಿ?
ಅಕ್ಕ, ನಮ್ಮ ಅವ್ವಾಗ ಹೊಟ್ಟಿ ನುಸ್ತಿತ್ತಕ್ಕ. ಅಲ್ಲೊಂದು ದವಾಖಾನೆ ಇತ್ತಕ್ಕ, ಅಲ್ಲಿ ಮಾಡಿಸ್ಕೊಂಡು ಬಂದೇನಕ್ಕ.
ಹೌದಾ? ಆರಾಮಿರ್ಲಿಲ್ಲ? ಏನಾಗಿತ್ತು?
ಅಲ್ಲಿ ಇಂಜೆಕ್ಷನ್ ಮಾಡಿಸ್ಕೊಂಡು ಮುಂದಲ್ಲಿ ಊಟ ಉಣ್ಣಕ್ ಹೋಗಿದ್ವು ಅಕ್ಕ, ಜ್ವರ ಬರಾಕತ್ತಿದ್ವು ಅಕ್ಕ.
ಹೌದಾ? ಎಲ್ಲಿ ಮಾಡಿಸ್ಕೊಂಡು, ಎಲ್ಲಿ ಮಾಡಿದ್ರಿ ಇಂಜೆಕ್ಷನ್? ಕೈ ಮಾಡಿದ್ರೆ, ಎಲ್ಲಿ ಮಾಡಿದ್ರ?
ಕೈಗಕ್ಕ.
ಕೈಗೆ ಮಾಡಿದ್ರು. ಹೋಗೈತೀಗ? ಅದಕ್ಕೆ ಬಂದಿರಲಿಲ್ಲ Tuition ಗೆ? ಹೋಮ್ವರ್ಕ್ ಮಾಡ್ಕೊಂಡ್ ಬಂದಿದ್ದೆ, ಹೌದಿಲ್ಲ? ಮೂರು ಮಗ್ಗಿ ಬರ್ತೈತಿ ಈಗ ಎಲ್ಲ? ಹಾಂ, ಓಕೆ. ಮನ್ಯಾಗ ಏನು ಮಾಡಿದಿ ಈಗ ಇವತ್ತು?
ಇವತ್ತಕ್ಕ ಮತ್ತೆ ಜ್ವರ ಬಂದಿದ್ದು ಅಕ್ಕ, ಔಷಧ ತಗೊಂಡಕ್ಕ.
ಹಾಂ. ಹೌದಾ? ಮತ್ತೆ ಬಂದಿತ್ತು ಜ್ವರ? ಆಟ ಆಡಕತ್ತಿದ್ದಿ? ಮತ್ತೆ ಊಟ ಬಿಟ್ಟ ಮಾಡ್ತಿ ಇಲ್ಲೋ? ಊಟ ಮಾಡಿ ಔಷಧ ತೊಗೊಂಡಿ ಇಲ್ಲ? ತಗೊಂಡಿ.
ಸುಳ್ಳ ಹೇಳತ್ತಿರ್ಬೇಕಕ್ಕ.
ಏನಂತ?
ನಾ ನಾಷ್ಟ ಮಾಡಿಲ್ಲ.
ಮಾಡಿ ಮಾಡಿಲ್ಲ? ಮಾಡಿಲ್ಲ? ಯಾಕ? ಏನು ಮಾಡಿದ್ದಿ ಬೆಳಗ್ಗೆ ಮತ್ತು ನಾಷ್ಟ ಇವತ್ತು? ಏನು ನಾಷ್ಟ ಮಾಡಿದ್ದಿ?
ಈಗ ಅಕ್ಕ.
ಬೆಳಗ್ಗೆ? ಈಗ ಯಾರು ಮಾಡ್ತಾರೆ ನಾಷ್ಟ?
ಚಾ ಕುಡಿತಾರೆ.
ಸ್ನ್ಯಾಕ್ಸ್ ತಿನ್ನೋದೀಗ ಈವ್ನಿಂಗ್. ಈಗ ಸಂಜೆಗೆ ಏನು, ಬೆಳಗ್ಗೆ ಏನು ಮಾಡಿದಿ?
ಬೆಳಿಗ್ಗೆ ಅಕ್ಕ ಬೆಂಡೆಕಾಯಿ ಪಲ್ಯ ಮತ್ತಕ್ಕ ರೊಟ್ಟಿ.
ಈಗ ಸ್ನ್ಯಾಕ್ಸ್ ಏನು ತಿನ್ ಬಂದಿ?
ಅಕ್ಕ, ಅನ್ನ ಮತ್ತು ತುಪ್ಪ.
ಈಗ ಅನ್ನ ತುಪ್ಪ ಉಂಡಂತ. ನೀನ ಅನ್ನ ತುಪ್ಪ ಉಂಡಿ?
ರೊಟ್ಟಿ, ಮಡ್ಕಿಕಾಯಿ ಪಲ್ಯ ಮತ್ತು ಜುಣಕ, ಅನ್ನ ಬ್ಯಾಳಿ.
ನೀನು?
ನಾನು ಅದಕ್ಕೆ ಅಕ್ಕ ಗವಾರಕಾಯಿ ಪಲ್ಯ, ರೊಟ್ಟಿ, ಬಟಾಟಿ ಪಲ್ಯ.
ನೀನು? ಉಪ್ಪಿಟ್ಟು. ಉಪ್ಪಿಟ್ಟ? <laughs> ಬೆಳಗಿನ ಮಟನ್. ನೀನು? ಮಟನ್. ನೀನಪ್ಪ?
ರೊಟ್ಟಿ, ಅನ್ನ, ಬ್ಯಾಳಿ ಪಲ್ಯ.
ಹಾಂ.
ಪಲ್ಯ.
ಪಲ್ಯ ಯಾವ್ದ?
ಹಾಂ, ಹೀರಿಕಾಯಿ.
ಹೀರೆಕಾಯಿ. ಹೀರೆಕಾಯಿಗೆ ಏನಂತಾರ ಇಂಗ್ಲೀಷ್ನ್ಯಾಗ? ಏ, ಹೀರೆಕಾಯಿ ಅಂತಾರ ಇಂಗ್ಲೀಷ್ನ್ಯಾಗ? ಹಾಂ, ಏನಂತಾರ? ಆಕೆ ಹೇಳಿದ್ಮೇಲೆ ಹೇಳ್ತೀನಿ, ನಂಗೆ ಗೊತ್ತೈತಿ. ಹೋಮ್ವರ್ಕ್ ಯಾಕೆ ಮಾಡ್ಕೊಂಬಂದಿಲ್ಲ ಅಂತ ಇವತ್ತು? ಬಾಯ್.